ಅಣ್ಣ, ನೀನು ನಮ್ಮ ಮನಿಗ್ ಬರಾಕ್ ಹೋಗ್ಬೇಡ. ಈ ಸದ್ ಮತ್ತ ನೀನ್ ನೋಡಿದ್ರುಪ್ಲೆ ಅವ ಮತ್ತ ಹಂಗಾಯ್ತು ಹಿಂಗಾಯ್ತು ಸುಮ್ ಸುಮ್ನೆ ಕಿರಿಕಿರಿ.
ಅಯ್ಯಯ್ಯಯ್ಯ, ಏನ್ ಬರ ಗಂಡ ಕೂಡ 4 ದಿವಸ ಆಗಲ್ಲ ಜಾಡ್ಕೋತ ಮನಿ ಬರ್ತಿ, 4 ದಿವಸ ಆಗಲ್ಲ ಬರ್ತಿ. ಈಗ ನಿಮ್ಮ ಅಣ್ಣ ಕೂಡ ಸಂಸಾರ ಮಾಡ್ಲತ್ತಿಲ್ಲ, ಕಣ್ ಕಾಣ್ಸಲ್ಲ.
ಏಯ್ ಹೋಲ್ ಬಿಡು.
ಏನ್ ಹೋಲ್ ಬಿಡು ಹತ್ತೀರಿ?
ನಾವು ಗೌಡ್ರಿದ್ದೇವು.
ಹಾ.
ನಾವ್ ಗೌಡಿದ್ದೇವು, ನಮ್ಗೆ ಸಾಕಾಗಷ್ಟು ದುಡ್ಡ ಸಂಪತ್ತು ಎಲ್ಲ ಆದತ್ ಹೇಳಿ ನೀಟ್ ಚಂದ ಬಾಳೆ ಮಾಡ್ತಿ.
ಅಯ್ಯ, ನೀ ಗೌಡ್ಕಿ ಇದ್ದಿರ್ಬೇಕು.
ನಿನಗೇನ್ ಕಮ್ಮಿಟ್ಟಿನ?
ಅವ್ರ ಮನೆ ಮನೆ ನನ್ ಮುಂದೆ ಗೌಡ್ಕಿ ಇಲ್ಲ ನಿಂದು, ಏನಿದ್ರು ನಿಂದು ಹೊರಗೆ. ಅದು ನಿಮ್ ತಂಗಿ ಹೇಳು.
ಅಲ್ಲ ವೈನಿ, ನಮ್ಮ ಅಣ್ಣ ನಿನ್ನ ಚಂದ ಇಟ್ಕೊಂಡನಂತ ಹೇಳಿ ಕಿಸಿಂದ ನೀ ಹಿಂಗ್ ಮಾತಾಡಕ್ ಹೋಗ್ಬೇಡ. ಅದೇ ನನ್ ಗಂಡ ಚಂದ ಸಂಸಾರ ಮಾಡಿದ್ನಂದ್ರ ನಾ 2 ದಿನಕ್ಕೊಮ್ಮ ನಿಮ್ ಮನಿಗ್ ಬರ್ತಿತ್ತಲ್ಲ. ಆಯ್ತವ, ಸತ್ರ ನನ್ ಗಂಡ ಮನ್ಯಾಗ ಸಾಯ್ತೀನಿ, ನಾ ಏನ್ ನಿಮ್ ಮನಿಗ್ ಬರಲ್ಲ. ಆಯ್ತಣ್ಣ, ವೈನಿ ಕರ್ಕೊಂಡ್ ಹೋಗ್ಬಿಡು ನೀ.
ಅಯ್ಯ, ನಾ ಮನ್ಯಾಗ ಸಾಯಂದ ನೀನು ಹೋಗ, ಅಲ್ಲೇ ಇದ್ರ ಅಲ್ಲೇ ಇರ್ಬೇಕು, ಸಾಯ್ಬೇಕು ಅಲ್ಲೇ. ಮತ್ ನಮ್ ಕೂಡ ಏನ್ ಬೆನ್ನತ್ತಿ? 4 ದಿವಸ ಎಲ್ಲ ಫೋನ್ ಹಚ್ತಿ, ನಿಮ್ಮ ಅಣ್ಣ ಕರ್ಸ್ಕೋತಿ. ಇದೇ ನಾವು ರೋಡ್ ಮೇಲೆ ಇದೇ ಆಟ ಆಡಮ್ ಏನ್ ನಿಂಗ್ ಒಯ್ಯೋದು ತರೋದು. ಹೋರಿ.
ನಮ್ಮ ಅಣ್ಣ ನಿನ್ ಜೋಡಿ ಚಲೋ ಅದಾನವ, ಚಂದಾಗಿ ಮಾಡ್ತಾನ, ನೀ ಹಿಂಗ್ ಮಾತಾಡಕಿನಿ ಅಲ್ಲ.
ಅಯ್ಯಯ್ಯಯ್ಯ, ನಿನ್ ಗಂಡನ್ ಹುಳ ಬಿದ್ದಾವೇನು ಎಟ್ ಕೇಳತ್ತಿದಿ?
ನಮ್ಮ ಅಣ್ಣನಂಗ ಮಾಡಿದ್ನಂದ್ರ ನಾ ಏನು ಓಡಿ ಬರ್ತಿತ್ತಲ್ಲ ನಿಮ್ ಮನಿಗೆ.
ಏ ಕೋಡಿ, ನನ್ ತಂಗಿ ಬಗ್ಗೆ ಹಂಗ ಮಾತಾಡಕ್ ಹೋಗ್ಬೇಡ. ನಿನಗ ನಾ ಹಂಗ ಮನ್ಯಾಗ ಕುಂದ್ರಿಸಿ ಮಾಡ್ತೀನಿ, ನಮ್ಮ ಮಾವನು ನಮ್ ತಂಗಿಗ್ ಮಾಡಿದ್ದಂದ್ರ ಅಕ್ಕಿ ಅಕ್ಕಿ ಇಲ್ಲಿ ಬಂದಿರ್ತೇವು.
ಅಯ್ಯಯ್ಯಯ್ಯ, ಆಕಿ ಹಿಂಗೆ ಮಾಡ್ಲಾರ ಹಿಂಗಳ ಏನು ಎಲ್ಲಾ ಮಾಡಿರ್ತಾಳ. ಒಟ್ಟ ಆಕಿ ಬಲ ಗತ್ತವ ನಾಟಕವ. ನಮ್ಮ ಮನ್ಯಾಗ ಬಂದು ಕುತ್ತಲೆ ಊಟ ಕುತ್ತಲೆ ನೀರ್ ಕುಡಿತಾವಲ್ಲ, ಅದ್ ನಾಟಕ ಮಾಡಿ ಅದು ಇದು ನೆವ ಮಾಡಿ ಬರ್ತಾಳ ಮನೆಗೆ ಆಕಿ.
ವೈನಿರಿ, ನನ್ನ ಗಂಡ ನಮ್ಮ ಅಣ್ಣನಂಗ ಕುಂದರ್ಸಿ ಮಾಡಿದ್ನಂದ್ರ ನಾನು ಹಿಂಗ್ ಬರ್ತಿತ್ತಿಲ್ರಿ. ಏನಂದ್ರಿ ಸಂಸಾರ ರೀ? ಹಾ, ಹೇಳಕ್ ಬಂದಾರ ಇಲ್ಲಿ.
ಆಯ್ತ್ ತಂಗಿ, ನೀ ಹೋಗು. ಹೋಗು, ಮಾಮನ್ ಜೊತೆ
ಆಯ್ತ್ ಹೇಳಣ್ಣ.
ಹೋಗಿ ಅಣ್ಣ ತಂಗಿ ಒಯ್ದು ಅಣ್ಣ ಬಿಟ್ಟು ಬಾ, ನಾ ಹೋಗ್ತೀನ್ರಿ.
ಚಂದಾಗಿರು.
ಇಲ್ಲಣ್ಣ, ಬ್ಯಾಡಣ್ಣ.
ಇದೇ ಕೇಳ್ಬೇಕು.
ವೈನಿ ನೀ ಕೂಡೆ ಹೋರಿ, ನನ್ ಗಂಡ ಹೊಡಿಲಿ ಬಡಿಲಿ ಏನೇ ಮಾಡ್ಲಿ, ನಾ ಗಂಡನ್ ಜೋಡಿ ಸಂಸಾರ ಮಾಡ್ಕೊಂತಿತ್ತೀನಿ, ನೀ ಹೋರಿ ಅಣ್ಣ.
ಆಯ್ತವ, ಅಟ್ಟೆ ಮಾಡು. ಏನು ಜಗಳ ತೆಗಿಲಿಕ್ ಹೋಗ್ಬೇಡ.
ಆಯ್ತಾಯ್ತಣ್ಣ, ಆಯ್ತಾಯ್ತಣ್ಣ, ಆಯ್ತಣ್ಣ, ಆಯ್ತಾಯ್ತು.
ಹಂಗ ಏನ್ರ ಇತ್ತಂದ್ರ ಫೋನ್ ಹಚ್ಚು. ಹಾ.
ಯೋ ಯವ್ವಾ, ಬತ್ ನೋಡವ ಇದ್ರ ಬಾಯ ಮಣ್ಣು ಇದ್ಯಾಕ ಬತ್ತೆ ಅನ್ನತ್ತೀನಿ. ಇದ್ರೀಗ ಇದೇನ್ ಹೊಯ್ಕೊಂಡ್ ಹೋತದ ಯಾರಿಗೂನ.
ಓಯ್ ಗಿಡ್ಡಗಿನಿ, ನಾ ಗಿಡದಾನ ಗಿನಿ ಕೇಳಿಲ್ಲ, ಪಿಂಜರದಾನ ಗಿನಿ ಕೇಳತ್ತೀನಿ.
ಅಲ್ಲಿ ಗಿಡದಾಗ ಐತ್ ನೋಡು.
ಯಾಕ ಹಿಂಗ್ ಹೊಂಟಿಲ್ಲ?
ಯಾಕ ಬರ್ಬಾರ್ದೈತೇನ?
ಅಲ್ಲ, ನಾ ಏನ್ ಕೇಳತ್ತೀನಿ, ಬರ್ಬೇಡ ತಂದಿಲ್ಲ, ಯಾಕ ಈ ಕಡೆ ಹೊಂಟಿಲ್ಲ ಅಂದೆ. ಅಂದ್ರ ನನ್ನ ಭೇಟಿ ಆಗಾಕ್ ಬರಾಕತ್ತಿ ಏನಂತ ವಿಚಾರ ಮಾಡದೆ.
ಹಾ, ಭೇಟಿ ಆಗಾಕ ಬರ್ತೀನಿ. ನೀ ಸುರ್ಪುರ್ ಸುಂದರದಿಯಲ್ಲ, ನಿನ್ ಭೇಟಿ ಆಗಾಕ ಬರ್ತೀನಿ.
ಏಯ್ ನೋಡ್ಕೊಂಡ್ರೆ ಮಾತಾಡ, ಇಂಟರ್ನ್ಯಾಷನಲ್ ಫಿಗರ್ ಇದು.
ಏ
ಬಿಜಾಪುರ ಗಾಂಧಿ ಚೌಕ್ನ್ಯಾಗ ಬೋರ್ಡ್ ಹಚ್ಚಾರ ನಂದ.
ಯವ್ವ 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 ಯವ್ವ, ಎಲ್ಲ ಹಚ್ಚಾರ ನಿನ್ ಬೋರ್ಡ?
ಆಯ್ತ್ ತಳಗ್ ಹಚ್ಚಾರನ ಅಲ್ಲಿ ಗಾಂಧಿ ಚೌಕ್ನ್ಯಾಗ ಮ್ಯಾಗ ಹೇಳತ್ತೀನಿ ನಾ.
ಯಾವಾಗ ನೀನ ನಿನ್ ಮುಸುಡಿ ನೋಡ್ಕ ಮುಸುಡಿ
ನಿಂದು ನೋಡ್ಕೊ, 3 ದಿವ್ಸಕ್ಕೆ ಮನಿ ಬಿಟ್ಟು ಬರ್ಲಾತಿ. ನಿನ್ನ ನೋಡಿ ನನಗ್ ಭಾಳ ಕೆಟ್ಟ ಅನ್ಸಾಕತ್ತದ.
ಯಾಕ?
ಅಲ್ಲ, ನೀವಿಬ್ರು ಗಂಡ ಹೆಂಡತಿ ಸಜ್ಜಿಲ್ಲ ಅಂತ ಅನ್ನೋ ಸುದ್ದಿ ಕೇಳಿನ.
ಯಾವ ಹೇಳ್ದವ?
ಏಯ್ ನಿಮ್ಮ ಅಣ್ಣನ ಹೆಂಡ್ತಿ ಮಾತಾಡ್ಕೋತ ಹೊಂಟೇಳಂಗ.
ಆಕಿದೇನ್ ಕೇಳ್ತಿ? ಆಕಿ ಸೇರ್ಲಾರ್ಕ್ ಮಾತಾಡಕತ್ತಾಳ.
ನಾ ಸೇರ್ತೀನಿಲ್ಲ,
ಎಲ್ಲಿ?
ಏ, ನಾ ಸೇರಿಸ್ತೀನಿ ಮನಿ, ನೀ ಗಾಬರಿ ಬೇಡ. ನಿನ್ ಗಂಡ ಕುಡಿದು ತಿರ್ಗಾಡ್ರ ತಿರ್ಗಾಡೋಲಕ್ಕ, ನಿನ್ನ ಬಿಟ್ರು ಬಿಡೋಲಕ್ಕ. ನಿಮ್ಮ ಮೊಯ್ನಿದು ತಲೆಯಾಗ ಹಾಕೋಬೇಡ, ನಿನ್ ಗಂಡಂದು ತಲೆಯಾಗ ಹಾಕೋಬೇಡ. ನೀ ಹ್ಞೂ ಅಂದಿ ಹಳ್ಳ ಪಿಂಜರದಾಗ.
ಏ, ಹ್ಯಾಂಗ್ ಕಾಣಿಸ್ಲಾತದ ನಿನಗ?
ನೀ ಚಂದ ಕಾಣಿಸ್ಲತ್ತಿ ಅತ್ತ ಹೊಯ್ಕೊಳತ್ತ ನಿತ್ತನ.
ಇದೇ ಕೈ ಹಿಡ್ದಿದ್ದು ಇನ್ನೊಮ್ ಕೈ ಹಿಡ್ದೆ ಅಂದ್ರ ಪರಿಣಾಮ ನಾಟಕಿರಲ್ಲ ನೋಡ್ ನಿಂದು.
ನೀ ಪರ್ಮಿಷನ್ ಕೊಟ್ರೆ ಕಾಲು ಹಿಡಿತೀನಿ. ಆಗಾಗ ಶಾನೆ.
ಏ ಹೋಗ, ಬಂದಾನಿಲ್ಲಿ.
ಅತ್ಯವ್ವ ಇದು ಬೇಷಲತ್ಯವ್ವ, ನನ್ನ ಆಕೆನ್ನ ಕಳಿಸು ಅತ್ಯವ್ವ. ಆಕೆ ಅಂದರೇನು? ಏ ಏನು ಎಲ್ಲಿ ಹೋಗಿದ್ದಿ ಇಟ್ಟೋತನ್ಗ?
ಏನ್?
ಆ ಟಗರಿನ ಕೂದ್ಲೋಗ ಏನ್ರ ಮಾಡ್ಲಾಗಿದ್ ಏನು? ಅಲ್ಲೇನ್ ನೋಡ್ತಿದ್ದೆ ಅವನ್ನ? ನಿನ್ನ ಸಂಬಂಧ ನೋಡು, ಕರಿ ಬಣ್ಣ ಹಚ್ಕೊಂಡು ಮಿಂಚು ಮಿಂಚಾಗಿ ಹೆಂಗ ಬಂದಿನಿ. ಏ ಏನೈತಿ?
ಏ, ನನ್ನ ಬಾಯಾಗ ಮಣ್ಣು ಮುದೋಡೆ, ಮುದುಕಾಗಿ ಗೋರೆ ಕಾಲ್ ಇಳ್ಬೀಳಕ್ ನಿಂತಿದಿ, ಇನ್ನ ಕರಿ ಬಣ್ಣ ಹಚ್ಕೊಂಡ್ ಕಿಸಿ ಹುಡುಗ್ಯಾರ ನೋಡ್ತಿ.
ಯಾಕ ಹುಣಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗತ್ತೇನು?
ಆ,
ಸುಮ್ಮನೆ ಬಾರ. ಏ
ಹೋಗ ನೀನ ಹೋಗು, ನಿನ್ನ ಮುಸುಡಿ ನೋಡ್ಕೊ, ಮುಸುಡಿ ಮೊಸರು ಗಡಿಗೆ ಆಗ್ಯದ.
ಅವ್ವ ಚಪಾತಿ ಮಕ್ಕದಕ್ಕೆ ಅಂದುಳಿ ಚಲುವಿ ಬೆಳ್ಳ ಬೆಳ್ಳತ್ತಿ ಹೇಳ್ತೀರಿ.
ಏ ಹೋಗ ನೀನ ಹಾಲಿನ ಗಡಿಗೆ ಅಂತ ಮಾರ್ಯವನೆ.
ಇದು ಹಾಲಿನ ಗಡಿಗೆ ಆದ್ರೆ ಅದಕ್ಕ ಯಪ್ಪ ಹಾಕೋ ಮೊಸರು ಮೊಸರು ಆಗ್ತದೆ, ಕೆನಿ ಮೊಸರು.
ಅಯ್ಯೇ ನೋಡಿಲ್ಲ ನೋಡ್ ನಿನ್ನ ಕೆನ್ನೆ ಮೊಸರು. ಹೋಗ.
ನಡೆ.
ಈ ಊರಾಗ ಏನ್ ಇವಿ ಅದಾವೆ?
ನಾ ಕಣ್ಣಿಟ್ಟು ಹಾಕಿ ಈ ಕಡೆ ಹೊಂಟದ. ಭಾಳ ದಿನ ಐತಿ ಈಕಿ ಮ್ಯಾಗ ಒಂದು ಕಣ್ಣಿಟ್ಟಿದ್ನ. ಏನು ಗಂಡ ಸತ್ತಾನೋ ಏನು ಗಂಡ ಬಿಟ್ಟಾನೋ ಇವತ್ತು ಕೇಳಿ ಎರಡರದಾಗ ಒಂದು ತೀರ್ಮಾನ ಮಾಡೇ ಬಿಡ್ಬೇಕು. ಏಯ್ ನಿಲ್ಲು ಒಂದ್ ಸ್ವಲ್ಪ.
ಏಯ್, ಹೆಂಗ್ ಕಾಣಿಸ್ಲತ್ತ ನಿನಗ? ಹಾ, ಹೆಣ್ಮಕ್ಳು ಅನ್ನೋದ್ ಮರದಿರ್ಲಿ.
ನೀ ಯಾರ ಮುಂದೆ ನಿಂತು ಮಾತಾಡಕತ್ತಿ ಸ್ವಲ್ಪ ಖಬರ್ ಐತೆ ನಿನಗ?
ಏಯ್, ನನ್ನ ಮೈ ಮ್ಯಾಲ ಕಬರ್ ಇದ್ದ ಕಾಲಾಗೆ ಏನು ನನ್ನ ಇವತ್ತಿನ ಮಟ್ಟಿಗೆ ದೋಸ್ತ್ ಅದಾವ ಅಂತ ಹೇಳ್ಕಿಸಿ ನಿಮ್ಮಂತವ್ರಿಗೆಲ್ಲ.
ಏಯ್ ಅಷ್ಟೇ ಹೇಳದಟ್ ಕೇಳ್ಬೇಕು. ನಡೆ.
ಏ ನೋಡು, ಇದೆಲ್ಲ ನೆಟ್ಟಗಿರಲ್ಲ. ಏನು ನೀ ಯಾವಾಗಿನ ಚಾಳಿ ಇವಾಗ ಮಾಡ್ದಿ ನೋಡ್, ನಿನ್ ಏನ್ ಮಾಡ್ತೀನಿ ಅನ್ನೋದು. ಏ, ನಿನ್ ಒಂದ್ ಸತಿ ಹೇಳೋದು ಕೆಲ್ಸಲ್ಲ ತಗಿಲೇನು?
ಇಲ್ಲಿ ತೆಗಿಬೇಡ, ಶೆಡ್ಡಿಗೆ ಹೋಗೋರು.
ಏ ಸೀದಾ ಮಾತಾಡು, ಹುಲಿ ಅಂತ ನನ್ ಗಂಡ ಅದಾನ ಗೊತ್ತಾನ?
ನಿನ್ನ ಗಂಡ ಹುಲಿ ಇದ್ದಿದ್ದು ನನಗೆ ಗೊತ್ತದ, ಕುಡಿದು ಮೂರ್ಯಾಗ ಬಿದ್ದಾನ, ನನಗೆ ಗೊತ್ತಿಲ್ಲೇನು? ಬಾ.
ಏ ಅವ ಕುಡ್ದು ಮೂಲೆ ಬೀಳಿ ಗಟರ ದಂಡಿ ಬೀಳಿ, ನನ್ ಗಂಡ ನನಗೆ ಎಂದಾದ್ರು ಹುಲಿನೇ.
ಈ ಹಕ್ಕಿನ ಒಂದ್ ದಿನ ಇಲ್ಲಾರ ಒಂದ್ ದಿನ ದಕ್ಕಿಸ್ಲಾರ ಬಿಡ್ಲಿಲ್ಲ ಅಂದ್ರ ನನ್ನ ಹೆಸರು ರುದ್ರೇಗೌಡೆ ಅಲ್ಲ. ಹೋಗ್ನಿ, ಎಷ್ಟ್ ದಿನ ಹೋಗ್ತೀನಿ ನೋಡ್ತೀನಿ ನಾನು. ಒಂದ್ ದಿನ ಇಲ್ಲ ಒಂದ್ ದಿನ ನನ್ನ ಬಳಿ ಬರ್ಬೇಕೇನಿ.
ಅವ ಬಂದ ಅವ ಹಂಗ್ ಮಾತಾಡ್ದ, ಇವ ಬಂದ ಇವ ಹಿಂಗ್ ಮಾತಾಡ್ದ, ಇವ ಬಂದ ಇವ ಹಿಂಗ್ ಮಾತಾಡ್ದ. ಏನವ್ವ ನನ್ ಬಾಳೆ? ನಮ್ಗೇನ್ ಕಮ್ಮಿ ಐತಿ? ಕಾರ್ ಐತಿ, ಆಟೋ ಐತಿ, ಗಾಡಿ ಐತಿ, ಎತ್ತದ ಕತ್ತಿ ಅದ, ಎಲ್ಲಾ ಇದ್ದು ಸಂತೋಷ ಅನ್ನೋದೇ ಇಲ್ಲ. ನನ್ನ ಗಂಡ ಎಲ್ಲಿ ಕುಡಿತದೋ, ಎಲ್ಲಿ ಬೀಳುತ್ತದೋ, ಏನ್ ಮಾಡ್ತದೋ, ನಾ ಊರಿಗ್ ಹೋಗೋದು, ಅವ ಹಿಂಗ್ ಮಾಡೋದು, ಎಲ್ಲಾರು ನನ್ ಕೆಟ್ಟ ದೃಷ್ಟಿಯಿಂದ ನೋಡೋದು, ಇದು ಬ್ಯಾಡವ್ವ. ನನ್ ಗಂಡಗೆ ಏನಾರೇ ಮಾಡಿ ಸರಿಯಾಗಿ ಬುದ್ಧಿಗೆ ತಂದು ಅವನ ಒಂದು ದಾರಿಗೆ ತಂದು ಅವನ ಜೋಡಿ ಮಾಡ್ಕೊಂಡ್ ತಿಂದ್ರಾಯ್ತು. ರಾಮು, ಇದಕ್ಕೆಲ್ಲಾ ನೀನೇ ಪರಿಹಾರ ಹುಡ್ಕ್ಯಾಡ್ ಕೊಡ್ಬೇಕು. ಈ ಸದ್ದ ಈ ಮನ್ಯಾಗ ನನಗನ್ನೋರ್ ಯಾರು ಆಸ್ರಿಲ್ಲ. ನೀನೇ ನೋಡ್ ರಾಮು, ಏನ್ ಹೇಳ್ತಿ ಹೇಳು. ಆಯ್ತಾ ರಾಮು? ಆಯ್ತು.
ಕ್ವಾಟ್ರ್ ಬಾಟ್ಲಿ ಹಂಗೆ ಲೈಫು ವಿದ್ಯಾಗವಳೆ ನನ್ನ ವೈಫು. ಏ ವಿದ್ಯಾ, ಎಲ್ಲಿ ಹೋದಳು? ಏ ವಿದ್ಯಾ,
ಏ ಯವ್ವ, ನನ್ ಕರ್ಮ,
ವಿದ್ಯಾ ಬಾ.
ಇದೇ ನೋಡ್ಲಿಕ್ಕೆ ಬರೋದ್ ನೋಡವ್ವ ಇಲ್ಲಿ.
ಏ ಬಾ, ಕೈ ಹಿಡಿ, ನನ್ ಕೈ ಹಿಡಿ. ಇದು ಮುಟ್ಬೇಡ, ಏ ಇದು ಮುಟ್ಬೇಡ.
ಅಲ್ಲ, ನೀ ಹಿಂಗ್ ಮಾಡ್ಕೋತ್ ಕೂತ್ರ ಜೀವನ ಹ್ಯಾಂಗ ಅತ್ತೀನಿ?
ಏನು ಜೀವನ?
ಆ
ಜೀವನ ಏನು?
ನೀ ಹಿಂಗೆ ಕುಡ್ಯವ?
ನಾ ಕುಡಿಯವ ಅಂದ್ರ ಕುಡಿಯವ.
ನೀ ಹಿಂಗ್ ಕುಡ್ಕೊಂಡು ಇಲ್ಲಿ ಬಿದ್ದಿದ್ಕೆ ಅಲ್ಲಿ ರಸ್ತಾದಾಗ ಗಂಡಸರು 108 ಮಾತಾಡಕತ್ತಾರ.
ಯಾವ
ಏನ್ ಮಾಡ್ತಿ?
ಯಾವ ಹೇಳು, ನಿಷೇಧಾಗ ಹೋಗ್ತೀನಿ ಅವ್ರು ಅವನೋಡ.
ಚಂದಾಗ ಈಗ ದಾರು ಕುಡಿಯೋದ್ ಬಿಡ್ತಿ ಏನಿಲ್ಲ ನೀ?
ನಾ ದಾರು ಕುಡಿದು ಬಿಡ್ತೀನಿ.
ಹಾ,
ಅವ ಯಾವ ನನಗ್ ಏ ಬಿಡು.
ನೀ ಎಷ್ಟ್ ಹೇಳಿ ನಿನಗ? ಆ ಎಷ್ಟ್ ಹೇಳಿ?
ಹೊಡಿ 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 ಹೊಡಿ.
ಏಯ್, ಇಲ್ಲಿ ಕೇಳು, ನಂದ್ ಕೇಳು.
ಹೇಳು.
ಜೀವನಾನೇ ಸಾಕಾಗೈತು, ಈ ತರ ಯಾಕ್ ಮಾಡಾಕತ್ತೀನಿ?
ನಾ ಕುಡಿಯವ ಅಂದ್ರ ಕುಡಿಯವ.
ನೋಡು, ನೀ ಚಂದಾಗೆ ಸಂಸಾರ ಮಾಡ್ಕೊಂಡ್ ತಿಂತೀನಂದ್ರ ನನ್ ಜೀವನ ಇಡ್ತೀನಿ, ಇಲ್ಲಾಂದ್ರ ನಾನ್ ಏನಾರ ಮಾಡ್ಕೊಂಡ್ ಸಾಯ್ತೀನಿ.
ಏ
ವಿದ್ಯಾ, ನಾ ಈ ಬಾಟ್ಲಿ ಇನ್ ಮುಂದೆ ಮುಟ್ಟಲ್ಲ.
ನನ್ ಮೇಲೆ ಆಣಿ?
ನಿನ್ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ಮುಟ್ಟಲ್ಲ ಅಂದ್ರ ಮುಟ್ಟಲ್ಲ. ಅವ್ರು ಯಾರು ಇದು ಮಾಡ್ಯಾರಲ್ಲ ನಿನಗ, ಅವ್ರ ಮುಂದೆ ಹೆಂಗ್ ಬದುಕಬೇಕು ಅನ್ನೋದು ನಾ ತೋರಿಸ್ತೀನಿ. ನಡಿ ಒಳಗ.
ನನ್ಗಿಷ್ಟೇ ಬೇಕಪ್ಪ, ನೀನ್ ಈ ತರ ಮಾಡ್ಬೇಡ.
ಮಾಡಲ್ಲ, ನಡಿ ನಡಿ ಒಳಗ್ ನಡಿ.
ನಡಿ.
ಏ ಇಡೆ ಯಪ್ಪ.
ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಒಗಿ ಏನು ನೀ ಏನು ನಿಮ್ಮ ಓನು.
ಹೋಗಿ ಹೋಗಿ ಹೋಗಿ.
ನಡಿ.
ಕಾಲನ್ ಹೋಗಿ ಅಲ್ಲೇ.
ಅಲ್ಲಿ ಮನೆ ಹಿಡ್ದಿದಲ್ಲ.
ಏಯ್ ನೀನ್ ಹೋಗಿ.
ಹ್ಮ್ ನಡಿ.
ಏನವ್ವ ಇದು ಜೀವನ.
ಬಾ, ಒಳಗ್ ಬಾ.
ರೀ ರೀ ಬರ್ರಿ, ಆ ದನಕ್ ಮೇವ್ ಹಾಕಿ ಬರನ್ ಬರ್ರಿ.
ವಿದ್ಯಾ, ಆ ಎಮ್ಗಳಿಗೆ ಮೈ ಮೇವ ನೀರ್ ಮಾಡ್ತೀನಿ.
ಹ್ಮ್. ಹಾ.
ನೀ ಒಂದ್ ಕೆಲಸ ಮಾಡು.
ಹಾ.
ನೀ ಇನ್ ಮುಂದ ನಿಮ್ಮ ಅಣ್ಣನ ಮನಿಗ್ ಹೋಗಂಗಿಲ್ಲ.
ಇಲ್ರಿ.
ಹಾ, ನೀ ಹೆಂಗ ಹೇಳ್ತೀನಿ ನೋಡು ಹಂಗ ಮಾಡ್ತೀನಿ ನಾ ಇನ್ ಸಂಸಾರ.
ಹ್ಮ್. ಆಯ್ತಾಯ್ತು. ಆಯ್ತಾಯ್ತು.
ಹಾ, ನೀ ಇದಕ್ಕ ಒಟ್ಟ ಏನ್ ತಲಿ ಕೆಡ್ಸ್ಕೋಬೇಡ.
ಹಾ. ಇಲ್ಲ ಹೇಳ್ರಿ, ಅಲ್ಲಿದೊಂದಿಟ್ಟು ಮೇವ್ ತರ್ಲ್ರಿ ನಾ.
ಹಾ ಹಾ, ತಗೊಂಡ್ ಬಾ. ಏನಾಯ್ತು? ಬಾ ಈ ಕಡೆ ಬಾ, ಈ ಕಡೆ ಬಾ. ನಡಿ. ಏನಾಯ್ತು? ಹಾ, ಯಾಕ? ಏನು ಏನಾಗೈತಿ?
ರೀ.
ಹ್ಮ್. ಯಪ್ಪ, 3 ತಿಂಗಳ ನಾ ದಾರು ಕುಡಿಯೋದು ಬಿಟ್ಟಿನ ಅಂತೇಳಿ 3 ತಿಂಗಳ ಆಗೈತಿ ನೋಡಿ ಈಗ.
ಹ್ಮ್ ಹ್ಮ್.
ಹೌದಿಲ್ಲ? ನಿನಗೇನ್ ಬೇಕು ಹೇಳು, ನಾ ಕೊಡ್ತೀನಿ.
ರೀ, ನನಗ್ ಸುಲ್ಗೈತಿ ನಂಗಾಗೈತ್ರಿ.
ಸುಲ್ಗೈತಿತ್ಯಾ?
ಹ್ಮ್.
ನಡಿಯಲ್ಲ, ಹೊಲಕ್ ಹೋಗೋನು.
ಹ್ಮ್, ಬಾ.
ಹಾ ಬಾ, ಹೊಲಕ್ ಹೋಗಿ ನಿನಗ್ ಸುಲಗೈ ತಿನ್ನಿಸ್ತೀನಿ,
ನಂಗ್ ಊಟನೇ ಹೋಗಲ್ಲಾಗೈತ್ರಿ.
ಎಲ್ಲಾ ತಿನ್ನಿಸ್ತೀನಿ ಬಾ ನಾ. ಹಾ ಬಾ. ಏ ನೀ ಕೂತ್ಬೇಡ,
ಯಾಕ್ರಿ?
ನೀ ಇಲ್ಲಿ ಕುಂದ್ರು, ನಾನು ನಿನ್ಗ್ ತಂದು ಕೊಡ್ತೀನಿ. ಬಾ ಈ ಕಡೆ, ಈ ಕಡೆ ಬಾ. ಹಿಡಿ, ತಿನ್ ಹಿಡಿ. ಆ ಪಾಪುಗೊಂಜ ತಿನ್ಸ್ ಹಂಗೆ.
ನಾ ತಿಂದ್ರ ಪಾಪ ತಿಂದಂಗೆ ರೀ.
ಹೌದಲ್ಲ?
ಹ್ಮ್.
ಇದು ಹೆಣ್ಣು ಮಗುನೇ ನೋಡ.
ಬ್ಯಾಡ್ರಿ.
ತಗೋ, ತಿನ್ನು.
ಅದೇ ನನ್ಗೆ ಯಾಕೋ ಸುಸ್ತಾಗಕತ್ತದ್ರಿ.
ಹಾ ಹೌದಾ?
ಹ್ಮ್.
ಬಾ ಈ ಕಡೆ ಕೂತ್ ತಿನ್ನಿಸ್ತೀನಿ ಬಾ ನೀನು. ಹ್ಮ್ ಕುಂದ್ರು ಇಲ್ಲಿ. ಕುಂದ್ರು, ಸಾವ್ಕಾಸ್ ಕುಂದ್ರ. ಹ್ಮ್.
ಇದು ಹೆಣ್ಣೆ ಹುಡ್ತೈತಿ ನೋಡು.
ಇಲ್ರಿ, ಇದು ಗಂಡೆ ಅದ್ರಿ.
ಹಾ, ಏ ಇದು ಹೆಣ್ಣೆ ಹುಡ್ತದ, ನಮ್ಮ ಅವನ ಹೆಸರು ಇಡ ಮದೀನಿ.
ರೀ, ಹೆಣ್ ಅನ್ಬ್ಯಾಡ್ರಿ, ಇದು ಗಂಡ ಐತಿ.
ಹಾ ಹಾ, ಏ ನೀ ಏನ್ ತಪ್ಪು ತಿಳ್ಕೊಬೇಡ, ನಮ್ಮ ಅವನ ಹೆಸರು ಸಾವಿತ್ರಿನೇ ಇಡವನ. ಹಾ,
ಇಲ್ಲ, ಇದು ಗಂಡೇ ಹುಡ್ತೈತಿ, ನಾ ಗಂಡೇ ಹಡಿತೀನಿ.
ಅಟ್ಟ ಕಾಂಪಿಟೇಷನ್ ಐತ್ಯಾ ನಿನಗ?
ಹ್ಮ್.
ಹಾ ಹಾ ಹಾ
ಗಂಡ್ ಹುಡ್ತಲ್ಲ, ಹೆಸರ ನಮ್ ಬೆಸ್ಟ್ ಫ್ರೆಂಡ್ ಅದಾನು, ಅವನ ಹೆಸರು ಇಡ್ತೀನಿ.
ಹಾ, ಏನು?
ಶಿವು ಅಂತ.
ಯಾ ಶಿವು, ಯಾ ಪರಮಾತ್ಮ, ಸಾವಿತ್ರಿ ಅಂತ ಹೆಸರು ಇಡಣ ವಿದ್ಯಾವ.
ಇಲ್ಲ ಇಲ್ಲ, ನಾ ಶಿವು ಅಂತೇ ಇಡಾಕಿ.
ಹಾ, ನೀ ಮತ್ತೊಂದ್ ಹೆಸರು ಇಡಕಂಗಿಲ್ಲನ?
ಇಲ್ಲ ಇಲ್ಲ, ಶಿವು ಅಂತೆ.
ಶಿವು ಅಂತೇಳಿ ಇಡಕ್ಕೆ?
ಶಿವು ಅಂದ್ರ ನನ್ ಬಾಳ್ ಪಂಚ ಪ್ರಾಣ.
ಹೌದಾ?
ಹ್ಮ್.
ಅಂದಂಗ ಆಗ್ಲಿ ಬಿಡು, ಶಿವು ಅಂತೇಳಿ ಇಡಕತ್ತಿ.
ಹ್ಮ್.
ಹೆಣ್ಣು ಹುಟ್ಟಿದ್ರ ಮಾತ್ರ ಸಾವಿತ್ರಿ ಅಂತೇಳಿ ಹೆಸರು ಇಡ್ಬೇಕು ನಾವು.
ಗಂಡ್ ಹುಟ್ಟಿದ್ರ ಮಾತ್ರ ಶಿವು ಅಂತೇ ಇಡ್ಬೇಕು.
ಯಾಕೆ ಹೋಗಲ್ಲ, ನೀನ್ ಆಜ್ಞೆ ಪೂರ್ತಿ ಮಾಡ್ತೀನಿ, ಆಯ್ತಾ?
ಹ್ಮ್ ಹ್ಮ್. ನೋಡ್ ಮಗನೇ, ನೀ ಗಂಡಾಗೆ ಹುಟ್ಟಿ ಬರ್ಬೇಕಾ? ನಿಮ್ಮಪ್ಪ ಈಗ ಷರತ್ ಹಾಕ್ಯಾನ ನನ್ ಜೊತಿ.
ಹ್ಮ್ ಹ್ಮ್ ಹಾ, ಅಲ್ಲೇ ಹೊಟ್ಟೆ ಕೂತೆ ಕೇಳಪ್ಪ, ನೀ ಮಾತಾಡ್ತಾಳ ನೋಡಿಕಿ.
ಏನು, ನನ್ ಷರತ್ ಸುಳ್ಳು ಮಾಡ್ಬೇಡ. ಹ್ಮ್
ಅಲ್ಲ, ಅದು ಒಳಗ ಐತಿ, ಅದು ಕೇಳಿಸ್ಕೊಳಕತ್ತೈತೇನ?
ಹ್ಮ್.
ಹಾ,
ಎಲ್ಲಾ ಕೇಳ್ತಾನ. ಇಲ್ಲಿ ಒದ್ಯಾಕತ್ತಾನ ನೋಡ್ರಿ.
ಎಲ್ಲಿ?
ಇಲ್ಲಿ.
ಇಲ್ಲಿ ಒದಾಕತಾನ ಇಲ್ಲ, ಈ ಕಡೆ ಪಾಸ್ ಆಗಾಕತ್ತಾನ ನೋಡು.
ಹ್ಮ್.
ಅಂತ ಮಗನಿಗೆ ಜನ್ಮ ಕೊಡಾಕತ್ತೀಯಪ್ಪ ನೀ.
ರೀ, ಅವ ಹಂಗೆ ರೀ.
ಹ್ಮ್ ಹ್ಮ್
ಈ ಸದ್ದ ಇಲ್ಲಿ ಹೊಟ್ಯಾಗಿದ್ದಾಗ ಈ ನಮ್ನಿ ಒದ್ಯಾಕತ್ತಾನ, ಹೊರಗ್ ಬಂದಂದ್ರ ಎಟ್ಟರ ಹೊರಬಿ ಸಿದ್ದಿರ್ಬೇಕದು.
ಹ್ಮ್, ಹೊರಗ್ ಬಂದಂದ್ರ ಏ ಯಾರಿಗ್ ಬೈಯಾಕತ್ತೀಯ ನೀ?
ಈ ನನ್ ಮಗನಿಗೆ.
ಊರ್ ಬೀಜ ಅಂದ್ರ ಯಾರಿಗ್ ಹತ್ತದ ಹೇಳು?
ನಿಮಗ್ರಿ.
ಹಾ, ಮತ್ತ ತಿಳ್ಕೊಂಡ್ ತಿಳ್ಕೊಂಡ್ ಮಾತಾಡು.
ಹ್ಮ್
ಒಂದ್ ಕೆಲಸ ಮಾಡೋನು, ಮನಿಗ್ ಹೋಗೋನು, ಕಸ ಮುಸ್ರಿ ಎಲ್ಲಾ ಒಗ್ಯಾಣ ಎಲ್ಲಾ ನಾನೇ ಮಾಡ್ತೀನಿ.
ಹ್ಮ್ ಹ್ಮ್.
ಇದು ಜಲ್ದಿನೇ ಆಗೈತಿ ನೋಡ್ ರೆಡಿ.
ನೀವು ದಾರು ಬಿಟ್ರಲ್ಲ, ಜಲ್ದಿನೇ ಆಯ್ತು.
ಹ್ಮ್,
ಅವಾಗೆ ನೀವು ದಾರು ಕುಡಿಯೋದ್ ಬಿಡು ಬಿಡು ಅಂದ್ರ ಅವಾಗೆ ಬಿಟ್ಟಿದ್ರ ಅಂದ್ರ ಇಂತಾವ್ ಏಸ್ ಮಾಡ್ತಿದ್ರೋ ಏನೋ.
ವರ್ಷಿಗೆ ಒಂದೊಂದ್ ಪೀಕ್ ಒಗಿತಿದ್ನೆ ನೋಡು, ಹೌದಿಲ್ಲ?
ಹಾ ಮತ್ತ. ಹಾ, ಮನಿ ತುಂಬಾ ಮಕ್ಳ ಆತಿದ್ವು ಇಟ್ಟಾಟಿಗೆ.
ಮನೆ ತುಂಬಾ ಓಸು ನಿನ್ನುನೆ, ಓಸು ಗಂಡೆ ಅಲ್ಲ, ಓಸು ಗಂಡೆ.
ಹ್ಮ್. ನನ್ನೂ ಮತ್ತ ಏನ್ ಬ್ಯಾರೆದವ್ರು ಇರ್ತಾವೇನು? ನಾ ಒಟ್ಟು ಗಂಡೆ ಹಡಿಬೇಕಂದ ಆಸೆ ಪಟ್ಟಿನಿ.
ನಮ್ಮ ಅವ್ವ ಒಬ್ಬಾಕಿ ಹಡಿತೀನಿ ಅಣ್ಣ. ನಡಿ ಮನಿಗ್ ಹೋಗೋನು, ಓಸು ಕೆಲಸ ನಾನ ಮಾಡ್ತೀನಿ.
ನಡಿ.
ಸಾವ್ಕಾಸ ಸಾವ್ಕಾಸ ಸಾವ್ಕಾಸ. ಹಾ, ಸಾವ್ಕಾಸ ಬಾ, ಹೆಜ್ಜಿ ಪರಕ್ ಮಾಡಕ್ ಹೋಗ್ಬೇಡ. ಕೂಸ ಬಾಳ ಸಣ್ಣದೈತಿನ. ಹಾ ಬಾ.
ರೀ, ನಮ್ ತವ್ರ ಮನಿಗ್ ಹೋಗ್ತೀನಿ ಬಾ ಅಂತನ್ಕ.
ಹಾ, ನೀ ಇಲ್ಲಿ ಹೊರಗಿಂದ ಹೊರಗೆ ಹೋಗ್ತ್ಯಾ?
ಹ್ಮ್
ಹಂಗಂದ್ರ ಕಳಿಸಿ ಬಿಡ್ಲಿ.
ಹ್ಮ್
ನಡಿ ನಡಿ, ಸಾವ್ಕಾಸ.
ಹ್ಮ್.
ಟಾಟಾ ಚಿನ್ನು.